ಏನ್ರಿವ ಅದು ವಿಷಯ?
ಈ ಪ್ರಪಂಚದೊಳಗ ತಾಯಿ ತಂದೆಕ್ಕಿಂತ ಹೆಚ್ಚಿನವ್ರು ಯಾರೂ ಇಲ್ಲ.
ಹೌದ್ ಹೌದ್ರಿವ.
ಆ ತಾಯಿ ತಂದೆನಂತವ್ರು ಹೆಂಗಪ್ಪ ಅಂತ ಕೇಳಿದ್ರ, ಮಕ್ಕಳನ್ನೇ ಸರ್ವಸ್ವ ಅಂತ ತಿಳ್ಕೊಂಡು ಬೆಳೆಸ್ತಿರ್ತಾರ ನಾಗುವನ್ನ.
ಹೆಂಗ್ರಿವ? ಹೌದ್ ಹೌದು.
ಅಂತ ಮಕ್ಕಳು ಜಗತ್ತಿನೊಳಗ ಹೆಂಗಿರ್ಬೇಕಪ್ಪ ಅಂತ ಕೇಳಿದ್ರ,
ಹೌದು ಹೆಂಗಿರ್ಬೇಕ್ರಿವ ಮಕ್ಕಳು?
ತಾಯಿ ತಂದೆನಂತವ್ರು ಸಣ್ಣಾಗಿರ್ತಾಗ ನಮ್ಮನ್ನ ಹೆಂಗ ನೋಡಿರ್ತಾರಲ್ಲ, ಮುಂದ ಅದೇ ರೀತಿ ತಾಯಿ ತಂದೆನ ನೋಡ್ಕೋಬೇಕಾದಂತ ಗುಣ ಮಕ್ಕಳ ಕಡೆ ಇರ್ಬೇಕಾಗ್ತದ.
ಹೌದ್ ಹೌದು. ಹೌದ್ ಹೌದ್ರಿ.
ಶರೀರ ಇದು ಯಾವ ಭಂಡಾರ ಕಟ್ಕೋಪದ್ರ ಕ್ಯಾಲಿ ಹಾಡುನು.
ಹೌದು.
ಯಾಕಂದ್ರ ಅದೊಂದು ಕೇಳಿ ನೀವೆಲ್ಲ ಹೋಗೋರದಿರಿ, ನನಗೆ ಗೊತ್ತೈತಿ. ಮಣ್ಣಾಗಿ ಹೋಗ್ತದ ಸ್ಥಿರವಲ್ಲರಿ ಕಾಯ. ಸತ್ಯಕ್ಕ ಇರಲಿ ನಿಮ್ಮ ನ್ಯಾಯ. ಸುಳ್ಳಿಗೆ ಸುಖವಿಲ್ಲ,
ಹೌದು.
ಸತ್ಯಕ್ಕ ಸಾವಿಲ್ಲ. ಮುಗದ ಹೇಳುವೆ ಕೈಯ. ಮಾನವ ಜನ್ಮ ಐತಿ ಕೊನೆಯ.
ಮಾಯ ಶರೀರ ಇದು ಮಣ್ಣಾಗಿ ಹೋಗುತ್ತಾದ ಸ್ಥಿರವಲ್ಲರಿ ಕಾಯ. ಸತ್ಯಕ್ಕ ಇರಲಿ ನ್ಯಾಯ.
ಮಾನವ ಜನ್ಮ ಐತಿ ಕೊನೆಯ.
ಗುರುವಿನ ಗೋಳಗಾಳಿ ಕಟ್ಟಗೊಂಡ ನಡಿಯ ಆಗಿ ನೀನು ಪ್ರಿಯ ಗುರುವ ನೀಡತಾನ ಅಭಯ. ಸಂಸಾರ ಸುದ್ದಿ ಮಾಡುತ್ತ ಬಿದ್ದಿ ತಿಳಿಯಲಿಲ್ಲ ನೆಲೆಯ, ನಿನಗ ಸಿಗಲಿಲ್ಲ ಬೆಲೆಯ.
ಮಾಯ ಶರೀರ ಇದು ಮಣ್ಣಾಗಿ ಹೋಗ್ತದೆ. ಸತ್ಯಕ
ತಾಯಿ ತಂದಿಗೆ ಪ್ರೀತಿದಿಂದ ನೀ ಮಾಡಲಿಲ್ಲ
ಮಾಯ
ನಿನಗ ಬಿಡುತ್ತದ ಹ್ಯಾಂಗ ಶನಿ. ನಿನ್ನ ಮಕ್ಕಳ ಹಾಕಲಿಲ್ಲ ಕೂಳ ತಿಳಿತ ಆಗ
ವಿಷಯ.
ಒಬ್ಬರ ತಲಿ ಮ್ಯಾಲೊಬ್ಬರ ಕೈಯ.
ಮಾಯ ಶರೀರ ಇದು
ಹೋಗ್ತದೆ.
ಕಾಯ ಸತ್ಯಕ ಇರಲು ನಿಮ್ಮ. ಸತ್ಯಕ ಸಾಯಿಲ್ಲ, ಸುಳ್ಳಿಗೆ ಸುಖವಿಲ್ಲ, ಮುಗದ ಹೇಳುವ ಕೈಯ ಮಾನವ ಜನ್ಮ ಐತೆ ಕೊನೆಯ.
ತಾಯಿ ತಂದಿಗೆ ಏನ್ ಮಾಡ್ಬೇಕಾಗಿದೆ? ತಾಯಿ ತಂದಿಗೆ ಇಲ್ಲಿ ಕೂಡಿರುವಂತ ಎಲ್ಲ ನನ್ನ ದೈವಕ್ಕೂ ಕೂಡ
ಏನ್ ಮಾಡ್ಬೇಕಾಗಿದ್ರಪ್ಪ?
ಏನ್ ಮಾಡ್ಬೇಕತ್ತೀರಿವ?
ಮುತ್ತೂರು ಸಂಘದ ಪರವಾಗಿ ಎರಡನೇ ಸಂದಿನ ನಮಸ್ಕಾರಗಳನ್ನ ಸಲ್ಲಿಸುತ್ತ ಇನ್ನು ಹೊಸದಾಗಿ ಯಾರು ಬಂದು ಇಲ್ಲಿ ಕುಂತಾರಲ್ಲ ಅವ್ರಿಗೆ ಮತ್ತೊಮ್ಮೆ ಮುಗ್ದೊಮ್ಮೆ ನಮಸ್ಕಾರಗಳನ್ನ ಸಲ್ಲಿಸುತ್ತ ಅದಕ್ಕ ನಾಗಲಿಂಗಜ್ಜ ಮಹಾತ್ಮರದಂತರೊಂದು ಮಾತ ಹಿಂಗ ಹೇಳ್ತಾರಲ್ಲ,
ಸಲ್ಲಿಸುತ್ತ ಹೌದು ಹೌದು, ಸಲ್ಲಿಸುತ್ತ ಏನ್ ಹೇಳ್ತಾರಿಪ್ಪ ಮಾತ?
ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು.
ಬಳಗ ನೀನು,
ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು.
ಹೌದು ಹೌದು,
ನೀನಿಲ್ಲದೆ ಮತ್ತಾರು ಇಲ್ಲವಯ್ಯ ಕೂಡಲ ಸಂಗಮ ದೇವ.
ಹೌದು ಹೌದ್ರಿವ, ಹೌದು.
ಇದೇ ಮಾತು ಯಾಕೆ ಹೇಳ್ಯಾರಪ್ಪ ಅಂತ ಕೇಳಿದ್ರ,
ಯಾಕಿದೇ ಮಾತು ಹೇಳ್ಯಾರಿವ?
ಉಪ್ಪಿಗಿಂತ ರುಚಿ ಇಲ್ಲ, ತಾಯಿಗಿಂತ ಬಂಧು ಇಲ್ಲ ಅಂತ ಹೇಳ್ತಾರ.
ಹೌದು ಹೌದ್ರಿವ.
ಈ ಜಗತ್ತಿನೊಳಗ ಇವತ್ತು ನಾವು ನೀವು ಅರ್ಥ ಮಾಡ್ಕೋಬೇಕಾದ, ವಿಚಾರ ಮಾಡ್ಕೋಬೇಕಾದ ಒಂದು ವಿಷಯ ಏನಪ್ಪಾ ಅಂತ ಕೇಳಿದ್ರ,
ಏನಾಗ್ಯದ್ರಿವ? ಏನ್ರಿವ ಅದು ವಿಷಯ?
ಈ ಪ್ರಪಂಚದೊಳಗ ತಾಯಿ ತಂದೆಕ್ಕಿಂತ ಹೆಚ್ಚಿನವ್ರು ಯಾರೂ ಇಲ್ಲ.
ಹೌದ್ ಹೌದ್ರಿವ.
ಆ ತಾಯಿ ತಂದೆನಂತವ್ರು ಹೆಂಗಪ್ಪ ಅಂತ ಕೇಳಿದ್ರ, ಮಕ್ಕಳನ್ನೇ ಸರ್ವಸ್ವ ಅಂತ ತಿಳ್ಕೊಂಡು ಬೆಳೆಸ್ತಿರ್ತಾರ ನಾಗುವನ್ನ.
ಹೆಂಗ್ರಿವ? ಹೌದ್ ಹೌದು
ಅಂತ ಮಕ್ಕಳು ಜಗತ್ತಿನೊಳಗ ಹೆಂಗಿರ್ಬೇಕಪ್ಪ ಅಂತ ಕೇಳಿದ್ರ,
ಹೌದು. ಹೆಂಗಿರ್ಬೇಕ್ರಿವ ಮಕ್ಕಳು?
ತಾಯಿ ತಂದೆನಂತವ್ರು ಸಣ್ಣಾಗಿರ್ತಾಗ ನಮ್ಮನ್ನ ಹೆಂಗ ನೋಡಿರ್ತಾರಲ್ಲ, ಮುಂದ ಅದೇ ರೀತಿ ತಾಯಿ ತಂದೆನ ನೋಡ್ಕೋಬೇಕಾದಂತ ಗುಣ ಮಕ್ಕಳ ಕಡೆ ಇರ್ಬೇಕಾಕದ.
ಹೌದ್ ಹೌದು ಹೌದ್ ಹೌದ್ರಿವ, ಇರ್ಬೇಕು.
ಅದಕ್ಕ ಇದು ನುಡಿ ಹೆಂಗಪ್ಪ ಅಂತ ಕೇಳಿದ್ರ, ತಾಯಿ ತಂದಿನ ಪ್ರೀತಿಯಿಂದ ಮಾಡಲಿಲ್ಲ ನೀ ಮಾಯ, ನಿನಗ ಬಿಡುತ್ತದ ಹೆಂಗೋ ಶನಿಯ.
ಹೆಂಗ್ರಿವ ನುಡಿ? ಹೌದ್ ಹೌದು ಹೌದ್ ಹೌದು ಶನಿಯ.
ನಿನ್ನ ಮಕ್ಕಳ ಹಾಕಲಿಲ್ಲ ಕೂಳ, ತಿಳಿತ ಆಗ ವಿಷಯ.
ಹೌದು ಹೌದ್ ಹೌದ್ರಿವ. ಹೌದ್ ಹೌದು, ಅವಾಗ ತಿಳಿದದ.
ಇದರ ತಾತ್ಪರ್ಯ ಏನಪ್ಪಾ ಅಂತ ಕೇಳಿದ್ರೆ ಒಂದೇ ಒಂದು ಮಾತು ಹೇಳೋದೈತಿ.
ಏನ್ರಿವ?
ಒಂದು ಊರಾಗ ಇಬ್ಬರು ಗಂಡ ಹೆಂಡತಿ ಇದ್ರು ನಾಗಲಿಂಗಜ್ಜ.
ಹೌದ್ ಹೌದು, ಏನಾಯ್ತ್ರಿವ ಮುಂದ?
ಇಬ್ಬರು ಗಂಡ ಹೆಂಡತಿ ಇದ್ರು.
ಹೌದು,
ಗಂಡಗೆ ಇಬ್ರು ಗಂಡ ಹೆಂಡತಿಗೆ ಏನಾಗಿತ್ತಪ್ಪ ಅಂತ ಕೇಳಿದ್ರ,
ಏನಾಗಿತ್ರಿವ ಗಂಡ ಹೆಂಡತಿಗೆ?
ಮನ್ಯಾಗ ವಯಸ್ಸಾದ ತಂದೆ ತಾಯಿಗಳಿದ್ರು.
ಹೌದ್ ಹೌದು
ಮಗ ನೌಕರಿ ಇತ್ತು.
ಹೌದ್ರಿವ.
ಜಗತ್ತಿನೊಳಗ ಮಗ ಹೆಸರು ಮಾಡ್ಲಿ ತಿಳ್ಕೊಂಡು ಮುಪ್ಪನ ಜೀವ ಬಯಸ್ತಿದ್ದು.
ಹೌದ್ ಹೌದು
ಅದೇ ರೀತಿ ನೌಕರಿ ಮಾಡ್ತಿದ್ದ.
ಹೌದು.
ಅವಂಗೂ ಒಂದು ಸುಂದರವಾದ ಗಂಡ ಮಗ ಹುಟ್ಟಿತ್ತು.
ಏನೈತ್ರಿವ ಮುಂದ?
ಹಿರಿ ಜೀವಗಳು ಮುದುಕ ಮುದುಕಿ ಮನಸ್ಸೊಳಗ ಆನಂದ ಅದು.
ಹೌದ್ ಹೌದ್ರಿವ, ಹೌದು.
ಮುಪ್ಪಿನ ಕಾಲಕ್ಕ ಮೊಮ್ಮಕ್ಕಳು ನೋಡೋ ಸೌಭಾಗ್ಯ ಸಿಕ್ಕಿತು.
ಹೌದ್ರಿವ.
ಇನ್ನು ಏನು ಜೀವನದಾಗ ಕಾಣೋದೈತಿ, ಇನ್ನು ಕೊನೆ ಉಸಿರು ಎಳೆದೈತಿ ಅಂತೇಳಿ ಮುಪ್ಪಾನ ಜೀವಗಳು ಮನಸ್ಸೊಳಗ ವಿಚಾರ ಮಾಡ್ತಿದ್ದು.
ಹೌದ್ ಹೌದ್ರಿವ, ಏನಾಯ್ತು ಮುಂದ?
ಆದ್ರ ಮಗನ ಹೆಂಡತಿ ಕಡೆ ಬುದ್ಧಿ ಬ್ಯಾರೆ ಬರ್ಲಾಕೈತು ನಾಗೋಣ.
ಏನ್ ಮತ್ರಿವ ಬುದ್ಧಿ?
ಇನ್ಕತನ ಮುದುಕ ಮುದುಕಿ ಕೈಕಾಲ ಆಡ್ತಿದ್ದು ನಡೆಸ್ತಿದ್ವಿ, ಇನ್ನು ನೆಲ ಹಿಡ್ದಾವ, ಇದ್ರ ವ್ಯವಸ್ಥೆ ನಾ ಹೆಂಗೇನ ಮಾಡೋದು ನೀಗಂಗಿಲ್ಲ ಅಂತ ಹೇಳಿ ಮಗನ ಹೆಂಡತಿ ಕಡೆ ಬುದ್ಧಿ ಬರಾಕೈತು.
ಹೌದು ಹೌದು. ಹೌದು. ಅವಾಗ ಏನ್ ಮಾಡ್ತಾರ್ರಿಪ್ಪ ಹೇಳ್ತಿ?
ಹೆಂಡತಿ ಒಂದು ದಿನ ಗಂಡನ ಮಗ್ಗಲ ಕುಣಸ್ಕೊಂಡ್ ಹೇಳ್ತಾಳ, ಇಟ್ಟು ದಿನ ನಿಮ್ಮ ತಾಯಿ ತಂದೆ ನನ್ನ ಜಾಕಿ ಮಾಡೀನಿ, ಈಗ ನೆಲ ಹಿಡ್ದಾರ, ಹಾಸಿಗೆ ಹಿಡ್ದಾರ, ಇನ್ನು ಬಾಳ ಹೇಸಿಗೆ ಮಾಡ್ಕೊಳಕತ್ತಾರ, ಅವ್ರು ಉಣು ಅಗಲಾಗ ನನಗ ಉಣುದು ನೀಗಂಗಿಲ್ಲ, ತೊಳಿದ ನೀಗಂಗಿಲ್ಲ, ಇವತ್ತಿಂದ ಇವತ್ತಿಗೆ ಅವ್ರ ಮನಿ ಅಂಗಳದಾಗ ಒಂದು ಛತ್ ಬಡದು ಇಡತ್ತೇಳಿ ಗಂಡಗ್ ಹೇಳಿದ್ಲು.
ಏನಂತ ಹೇಳ್ತಾರ? ಹೌದು ಹೌದು. ಹೌದೌದು. ಹೌದು. ಅವಾಗ ಗಂಡ ಏನ್ ಮಾಡ್ತಾನ್ರಿ ಇವ?
ಗಂಡ ಹೆಂಡತಿ ಮಾತು ಕೇಳ್ಕೊಂಡು ಅವ್ವ ಅಪ್ಪನ ಮನಿ ಹೊರಗ ಒಂದು ಅಂಗಳದಾಗ ಒಂದು ಗುಡಿಸ್ಲಾ ಬಡದು ಆ ಮುದುಕ ಮುದುಕಿನ ಇಟ್ಟ.
ಹೌದೌದು. ಏನ್ ಮಾಡ್ತಾನ್ರಿ ಇವ ಅಲ್ಲಿ? ಹೌದು, ಏನಾಯ್ತು ಮುಂದ?
ಇನ್ನು ಹೆಂಡತಿಗೆ ಬಾಂಡೆ ತೊಳೆದ ತ್ರಾಸ ಆಕೈತೆ ತಿಳ್ಕೊಂಡು
ಏನ್ ಮಾಡ್ತಾ ಹೇಳ್ತಿ?
ಆ ಪ್ಯಾಟ್ಯಾಗ ಹೋಗಿ ಪರ್ಯಾನತ್ ಬರ್ತಾವ ನೋಡ್ರಿ, ಮಣ್ಣಿನ ಮಡಿಕೆ ಪರ್ಯಾನ.
ಹೌದ್ ಹೌದ್ರಿ ಇವ, ಹೌದು.
ಒಂದು ತಿಂಗಳಿಗೆ ಆಗಂಗ ಒಮ್ಮೆ ಒಂದು 30 ಪರ್ಯಾನ ತಂದು ಮನ್ಯಾಗಿಟ್ಟ.
ಹೌದ್ ಹೌದ್ರಿ ಇವ, ಏನಾಯ್ತ್ರಿಪ್ಪ ಮುಂದ?
ದಿನ ಮುದುಕ ಮುದುಕಿಗೆ ಪರ್ಯಾನದಾಗ ಮಗ ಹೋಗಿ ಊಟಕ್ಕೆ ಹಾಕಿ ಕೊಡ್ತಿದ್ದ.
ಹೌದು.
ಆ ಪರ್ಯಾನ ಹೊಳಮಡಿ ತಂದು ತೊಳಿತಿದ್ದಿದ್ದಿಲ್ರಿ ಅವ್ರ,
ಮತ್ತೆ ಏನ್ ಮಾಡ್ತಿದ್ರಿಪ್ಪ ಪ್ರಯಾಣ?
ಹೊರಗಿರಂತ ತಿಪ್ಪ್ಯಾಗ ಹೋಗಿ ಒಗಿತಿದ್ರು.
ಹೌದ್ ಹೌದ್ರಿಪ್ಪ, ಹೌದು.
ದಿನಂಪ್ರತಿ ಹಿಂಗೆ ಮಾಡ್ತಿದ್ರು. ಮುಂದ್ ಮುದುಕ ಮುದುಕಿ ನೆಲ ಹಿಡಿದು ಒಂದ್ ದಿನ ಸತ್ತು ಬಿಟ್ರು.
ಹೌದ್ ಹೌದು. ಮುಂದೆ ಏನಾಯ್ತ್ರಿವ?
ಮುದುಕ ಮುದುಕಿನ ಹೋಗಿ ಮಣ್ಣು ಕೊಟ್ಟ ಗಂಡ ಹೆಂಡತಿ ಬಂದ್ರು.
ಹೌದ್ ಹೌದು.
ಬಂದ್ ಜಳಕ ಮಾಡಿ ಮನಿಗ್ ಹೋಗಿ ಟೇಜ್ರಿ ಕೀಲಿ ತೆಗಿತಾನ, ತಿಪ್ಪ್ಯಾಗಿನ ಪರ್ಯಾನೆಲ್ಲ ಟೇಜ್ರಾಗ ಇದ್ದು.
ಹೌದು. ಹೌದ್ ಹೌದು. ಅವಾಗ ಏನಾಯ್ತ್ರಿವ ಮುಂದ?
ಅವ ವಿಚಾರ ಮಾಡಿದ, ಇದು ನನ್ನ ತಾಯಿ ತಂದೆಗೆ ಮುಪ್ಪಿನ ಕಾಲಕ್ಕ ಊಟಕ್ಕತ್ತೆ ಉಪಯೋಗಿಸಿರುವಂತ ಪರ್ಯಾನ ತಿಪ್ಪ್ಯಾಗ ಒಗದಿದ್ನಿ, ಇವಾಗ ಹೆಂಗ ಬಂದು ಟೇಜ್ರಾಗ ಅದಾವ ಅಂತೇಳಿ ಅವ್ನು ವಿಚಾರ ಮಾಡಿದ.
ಏನಂತ್ರಿವ? ಹೌದ್ ಹೌದು. ಮುಂದೆ ಏನಾಯ್ತ್ರಿವ?
ಹೆಂಡ್ತಿನ ಕರೆದು ಕೇಳ್ದ, ತಿಪ್ಪ್ಯಾನ ಪರ್ಯಾನ ಇಲ್ಲಿ ಹೆಂಗ ಬಂದವ್ ನಿನಗ್ ಗೊತ್ತೈತೇನಂತ ಕೇಳ್ದ.
ಏನಂತ ಕೇಳ್ತಾನ? ಅವಾಗ ಹೇಳ್ತಿ ಏನ್ ಹೇಳ್ತಾಳ್ರಿವ?
ನನಗೇನು ಗೊತ್ತಿಲ್ಲ ಅಂದ.
ಹೌದ್ ಹೌದು.
ಅವನ ಮನ್ಯಾಗ ತನ ಹುಟ್ಟಿರುವಂತ ಕೂಸಿತ್ತಲ್ಲ, 5 ವರ್ಷದಿತ್ತು.
ಅವಾಗ ಏನ್ ಮಾಡ್ತಾನ್ರಿವ?
ಕೂಸಿನ ಕರೆದು ಕೇಳ್ತಾನ, ಯಪ್ಪ ತಿಪ್ಪ್ಯಾಗಿನ ಪರ್ಯಾನ ಬಂದು ಇಲ್ಲಿ ಹಂಗದಾವ್ ನಿನಗ್ ಗೊತ್ತೈತನಂತೆ ಕೂಸಿನ ಕೇಳ್ದ.
ಏನಂತ ಕೇಳ್ತಾನ್ರಿವ? ಅವಾಗ ಕೂಸು ಏನ್ ಹೇಳ್ತದ್ರಿವ?
ಕೂಸ್ ಹೇಳ್ತದ, ಯಪ್ಪ ನೀ ದಿನ ನಮ್ಮ ಅಜ್ಜ ಅಜ್ಜಿಗೆ ಏನು ನೀ ಪರ್ಯಾಣದಾಗ ಊಟಕ್ಕೆ ಹಾಕಿ ಕೊಡ್ತಿದ್ದಲ್ಲ, ಅವನು ದಿನ ನಾ ನೋಡ್ತೀನಿ, ನೀ ತಿಪ್ಪ್ಯಾಗ ಹೋಗಿತ್ತಿದ್ದಿ ಕರೆ ನಾನೇ ತಂದು ಅದನ್ನು ಟೇಜರಾಗಿಟ್ಟನಿ ಅಂದ.
ಏನಂತ? ಹೌದ್ ಹೌದು. ಹೌದು. ಅವಾಗ ಅವ ಏನ್ ಹೇಳ್ತಾನ್ರಿಪ್ಪ ಅಪ್ಪ?
ಇವು ಸುಮಾರದವೋ ಇವನ್ಯಾಕೆ ಇಲ್ಲಿಟ್ಟೆ ಅಂದ. ಆಗ ಮಗ ಹೇಳ್ತಾನ, ನೋಡ್ರಿ ವಿಚಾರ ಮಾಡ್ರಿ, ನಿಮ್ಮ ತಾಯಿ ತಂದೆಗೆ ಮುಪ್ಪಿನ ಕಾಲಕ್ಕೆ ನೀ ಹೆಂಗ ಪರ್ಯಾಣದಾಗ ಊಟ ಕೊಟ್ಟಿಯಲ್ಲ, ನಾಳೆ ನಿನ್ನ ಮುಪ್ಪಿನ ಕಾಲಕ್ಕೆ ಬರ್ತಾವ ತಿಟ್ಟಿನಿ ಅಂದ.
ಹೌದು. ಹೌದ್ ಹೌದ್ರಿವ. ಹೌದ್ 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 ಹೌದು.
ಇಟ್ಟೆ ನಾವು ನೀವು ತಿಳ್ಕೊಬೇಕಾದದ್ದು ಇಟ್ಟೆ ಐತ್ರಿ.
ಹೌದ್ರಿವ, ಹೌದು.
ಆಗಿನ ಕಾಲ ಹೆಂಗಿತ್ತು, ನಾವು ಹಿಂದ್ ಮಾಡಿ ಮುಂದ್ ಕಳಿಯೋದಿತ್ತು.
ಹೌದು. ಹೌದು ಇತ್ರಿವ, ಇತ್ತು.
ಈಗ ಹಂಗಿಲ್ಲ, ಈಗ ಈ ಕೈಲೆ ಮಾಡೋದೈತಿ, ಈ ಕೈಲೆ ಕರ್ಮನ ಕಳ್ಕೋದೈತಿ.
ಹೌದ್ರಿವ, ಹೌದು.
ಅದಕ್ಕೆ ನನ್ನ ಅಣ್ಣತಂಬ್ರು ನೀವೇನು ಕೂಡಿರಲ್ಲ, ನಿಮಗ ಕೈ ಮುಗಿದೊಂದು ಮಾತು ಕೇಳ್ತೀನಿ.
ಹೌದು ಹೌದು. ಏನ್ ಹೇಳ್ಬೇಕತ್ರಿವ ಮಾತ?
ನಿಮ್ ಮನಿ ಅಕ್ಕರ ಎತ್ತರ ತಿಳ್ಕೊರಿ, ತಂಗಿ ಎತ್ತರ ತಿಳ್ಕೊರಿ.
ಹೌದ್ ಹೌದು.
ನೀವು ಸಣ್ಣಾಗಿರ್ತಾಗ, ನೀವು ಸಣ್ಣಾಗಿರ್ತಾಗ ಹಸುಗೂಸಿದ್ದಾಗ ನಿಮ್ಮ ಅಪ್ಪ ಹೊರಗೆ ಹೋಗುವಂತ ಯಾಳೆ ಒಳಗೆ ನೀವು ಬೆನ್ನ ಹತ್ತಿ ಅಪ್ಪನ ಬೆನ್ನ ಹತ್ತಿ ಹೋಗಾಗ
ಹೌದು, ಹೌದ್ರಿವ. ಏನಂತ ಹೇಳ್ತಾರಿವ?
ಅಪ್ಪ ನಿಮ್ಮ ತಲಿ ಸೌರಿ ಹೇಳ್ತಾನ, ಯಪ್ಪ ಕಂದ, ಹೊರಗ ಬಿಸಿಲು ಬಾಳದ, ನಿನ್ನ ಕಾಲಿಗೆ ಕೆಸರು ಹತ್ತದ, ನೆತ್ತಿಗೆ ಬಿಸಿಲು ಹತ್ತದ, ನೀ ಏನ್ ಬೇಡ್ತಿ ಬೇಡು, ನೀ ಏನು ಬಯಸ್ತಿ ಬಯಸು, ಇಲ್ಲೇ ನೆಳ್ಳಾಗ ಮನ್ಯಾಗ ಕುಂಡ್ರು, ಪ್ಯಾಟ್ಯಾಗಿಂದ ತಂದ ನಾನ್ ನಿನಗ ಕೊಡ್ತೇನೆ ಅಂತೇಳಿ ಅಪ್ಪ ಏನ್ ಹೇಳಿದ ಮಾತೈತಲ್ಲ, ಅಪ್ಪ ಅವ್ವ ನಿಮ್ಮ ಮುಪ್ಪಿನ ಕಾಲಕ್ಕ ಎಲ್ಲೋ ಒಂದು ಮೂಲ್ಯಾಗ ಕೂತು ರೊಟ್ಟಿ ಬೇಡ್ತಿರ್ತಾರ, ನಿಮಗೇನು ಬಾಳ ಬೇಡರಂಗಿಲ್ಲ.
ಏನಂತ್ರಿವ? ಹೌದು, ಹೌದ್ ಹೌದು, ಹೌದ್ರಿವ. ಹೌದು, ಹೌದ್ರಿವ. ಹೌದ್ ಹೌದ್. ಹೌದ್ರಿವ. ಹೌದು, ಹೌದ್ರಿವ, ಬೇಡ್ತಾರ.
ಆ ಮೂಲ್ಯಾಗ ಕೂತು ರೊಟ್ಟಿ ಬೇಡುವಂತ ಮುದುಕ ಮುದುಕಿಗೆ ನಿಮಗ ಸಣ್ಣಾಗಿರ್ತಾಗ ಹೇಳಿದ ನೆನಪು ಮಾತು ನೆನಪೊಳಗೆ ಇಟ್ಟುಕೊಂಡು
ಹೌದ್ ಹೌದು. ಇಟ್ಕೊಂಡು ಏನು ಮಾಡ್ಬೇಕತ್ತೀರಿವ?
ಆ ಮುದುಕ ಮುದುಕಿಗೆ ಒಂದು ರೊಟ್ಟಿ ಹಾಕ್ರಿ, ನಿಮ್ಮ ಮಕ್ಕಳಗತ್ಲೆ ಜಾಕಿ ಜತನ ಮಾಡ್ರಿ, ಸತ್ತ ಮ್ಯಾಗ ಮಣ್ಣು ಕೊಡ್ರಿ.
ಹೌದ್
ಆ ಭಗವಂತ ಯಾವತ್ತು ಒಂದು ರೊಟ್ಟಿ ನಿಮ್ಮ ತಟ್ಟೆಯಾಗಿಟ್ಟಿರ್ತಾನ, ನಿಮ್ಮ ತಟ್ಟೆಯಾಗಿಟ್ಟಿರ್ತಾನ.
ಹೌದ್ ಹೌದ್ ಹೌದು.
ಎಲ್ಲೆಲ್ಲೋ ದೇವ್ರೈತಿ, ಎಲ್ಲೆಲ್ಲೋ ದಿಂಡ್ರೈತಿ ತಿಳ್ಕೊಂಡು ಆ ದೇವ್ರಿಗೆ ಈ ದೇವ್ರಿಗೆ ಹೋಗೋದಕ್ಕಿಂತ ಮನ್ಯಾಗಿರುವಂತ ತಾಯಿ ತಂದಿನೇ ದೇವ್ರತ್ತ ತಿಳ್ಕೊಂಡು ಯಾರು ತಾಯಿ ತಂದಿನ ಜಾಕಿ ಮಾಡ್ತಿರಲ್ಲ ಅವರೇ ಕರೆ ಕರೆ ತಾಯಿ ಮಕ್ಕಳು ಇರ್ಲಿಕ್ಕಂದ್ರ ನಾಯಿ ಮಕ್ಕಳತ್ತೆ ಮಹಾತ್ಮರ ಹೇಳ, ನಾಯಿ ಮಕ್ಕಳತ್ತೆ.
ಹೌದ್ರಿವ. ಏನ್ ಹೌದು, ಹೌದು, ಹೌದ್ ಹೌದ್ರಿವ. ಹೌದ್ ಹೌದು.
ಅದಕ್ಕ ಏನಾದ್ರೂ ಮಾತಿನೊಳಗ ನಿಮ್ಮ ಮನಸ್ಸಿಗೆ ಪೆಟ್ಟ ಹತ್ತಿತ್ತಂದ್ರ ದಯವಿಟ್ಟು ನಿಮ್ಮ ತಂಗಿ ಅಂದಾಳತ್ತ ತಿಳ್ಕೋರಿ.
ಹೌದ್ ಹೌದ್ರಿವ.
ಬಾಳ ಮಾತಾಡಿ ಬಾಳ ಹೇಳಿ ದೈವಕ್ಕೆ ಬ್ಯಾಸರೋಗುವಂತ ಮಾತಿಲ್ಲ.
ಹೌದ್ ಹೌದು.
ಅದಕ್ಕ ತಾಯಿ ತಂದೆನ ನೋಡ್ಕೋಬೇಕಂತ ಹೇಳಿ ಪದ ಚಾಲು ಮಾಡೋಣ ನಾಗೋಣ.
ಹೌದು. ಹಾ ರೀ, ಹಾ.